ಪುತ್ರ ಪ್ರಾಪ್ತಿಕರಂ ನಾಮ ಶ್ರೀ ಮಟ್ಟಪಲ್ಲಿ ನೃಸಿಂಹಾಷ್ಟಕಂ. ಮಟ್ಟಪಲ್ಲಿ, ಮತ್ತಪಲ್ಲಿ ಇದು ಆಂಧ್ರದಲ್ಲಿರುವ ಪಂಚ ನರಸಿಂಹ ಕ್ಷೇತ್ರದಲ್ಲಿ ಒಂದಾಗಿದೆ. ಈ ದೇವಾಲಯದ ಪ್ರಧಾನ ದೇವತೆಗಳೆಂದರೆ ಶ್ರೀ ಯೋಗಾನಂದ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ರಾಜ್ಯಲಕ್ಷ್ಮೀ ತಾಯಾರ್ ಮತ್ತು ಶ್ರೀ ಚೆಂಚುಲಕ್ಷ್ಮೀ ತಾಯಾರ್. ಮತ್ತಪಲ್ಲಿ ನರಸಿಂಹ ದೇವಸ್ಥಾನ ಮಹಾಕ್ಷೇತ್ರವು ದಟ್ಟವಾದ ಮತ್ತು ಸುಂದರವಾದ ಕಾಡಿನ ಮಧ್ಯದಲ್ಲಿದೆ. ಇದು ಭೇಟಿ ನೀಡುವ ಯಾತ್ರಿಕರ ಮನಸ್ಸಲ್ಲಿ ವಿಸ್ಮಯ ಮತ್ತು ಸ್ಫೂರ್ತಿಯನ್ನು ತುಂಬುತ್ತದೆ. ಮತ್ತಪಲ್ಲಿ ಭಾರತದ ಆಂಧ್ರ ಪ್ರದೇಶದ ನಲ್ಗೊಂಡ ಜಿಲ್ಲೆಯ ಹುಜೂರ್ ನಗರ್ ತಾಲೂಕಿನ ಕೃಷ್ಣಾ ನದಿಯ ದಡದಲ್ಲಿದೆ. ಶ್ರೀ ಮುಕ್ಕೂರು ಲಕ್ಷ್ಮೀ ನರಸಿಂಹಾಚಾರ್ಯರು ಈ ಕ್ಷೇತ್ರದಲ್ಲಿ ಅನೇಕ ಸ್ವಾತಿ ಯಜ್ಞಗಳನ್ನು ಮಾಡಿದ್ದಾರೆ. ಇಲ್ಲಿ ಗೋಶಾಲೆ ತೆರೆದಿದ್ದಾರೆ. ಈ ಮಹಾಕ್ಷೇತ್ರವು ಕೃಷ್ಣವೇಣಿ ನದಿಯ ದಡದಲ್ಲಿದೆ ಮತ್ತು ವಿಜಯವಾಡದಿಂದ 140 ಕಿಲೋಮೀಟರ್ ದೂರದಲ್ಲಿದೆ. ಪುತ್ರ ಪ್ರಾಪ್ತಿಕರಂ ನಾಮ ಶ್ರೀ ಮಟ್ಟಪಲ್ಲಿ ನೃಸಿಂಹಾಷ್ಟಕಂ. ಪ್ರಹ್ಲಾದವರದಂ ಶ್ರೇಷ್ಠಂ ರಾಜ್ಯಲಕ್ಷ್ಮ್ಯಾ ಸಮನ್ವಿತಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಭರದ್ವಾಜ ಹೃದಯಾಂತೆ ವಾಸಿನಂ ವಾಸವಾನುಜಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಶುಶ್ರೂಣ್ಯಾ ಪೂಜಿತಂ ನಿತ್ಯಂ ಸರ್ವಕಾಮದುಘಂ ಹರಿಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಮಹಾಯಜ್ಞಸ್ವರೂಪಂತಂ ಗುಹಾಯಾಂ ನಿತ್ಯವಾಸಿನಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಕೃಷ್ಣಾತೀರವಿಹಾರಂತಂ ಕೃಷ್ಣಾಂ ರಕ್ಷಿತವಾನ್ ಸ್ವಯಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಯಮಮೋಹಿತಕ್ಷೇತ್ರೇಸ್ಮಿನ್ ನಿತ್ಯವಾಸಪ್ರಿಯಂ ಪರಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಚಕ್ರಿಣಾ ಪೂಜಿತಂ ಸಮ್ಯಕ್ ಚಕ್ರಿಣಂ ಸರ್ವತೋಮುಖಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಯೋಗಾನಂದಂ ನಿತ್ಯಾನಂದಂ ನಿಗಮಾಗಮಸೇವಿತಂ ಪುತ್ರಾರ್ಥಂ ಪ್ರಾರ್ಥಯೇ ದೇವಂ ಮಟ್ಟಪಲ್ಯಾಧಿಪಂ ಹರಿಂ. ಶ್ರೀನೃಸಿಂಹಂ ಹೃದಿ ಧ್ಯಾತ್ವಾ ಮುಕ್ಕೂರ್ನೃಹರಿಣಾಕೃತಂ ಯೇ ಪಠಂತ್ಯಷ್ಟಕಂ ನಿತ್ಯಂ ಇಷ್ಟಪ್ರಾಪ್ತಿರ್ಭವಿಷ್ಯತಿ. ಇತಿ ಶ್ರೀ ಮುಕ್ಕೂರ್ ಲಕ್ಷ್ಮೀ ನೃಸಿಂಹಸ್ವಾಮಿನಾನುಗೃಹೀತಂ ಪುತ್ರಪ್ರಾಪ್ತಿಕರಂ ನಾಮ ಶ್ರೀ ಮಟ್ಟಪಲ್ಲಿ ನೃಸಿಂಹಾಷ್ಟಕಂ.